ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ. ಮೊದಲನೇದಾಗಿ ದೇವಿಯ ಪಾದಕ್ಕೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಉಪಸ್ಥಿತರಾದಂತ ಈ ಭಾಗದ ಜನಪ್ರಿಯ ಶಾಸಕರು, ಹಿರಿಯ ಅಣ್ಣನಾದಂತ ಸನ್ಮಾನ್ಯ ಶ್ರೀ ವಿಶ್ವಾಸನ ವೈದ್ಯ ಅವರೇ, ಪ್ರಕಾಶ್ ಅಣ್ಣ ವಾಲಿ ಅವರೇ, ಮಾದೇವಪ್ಪ ಹುರ್ಕಡ್ಲಿ ಅವರೇ, ನೀಲ್ಕಂಠ್ ಶಿವಬಸವಣ್ಣವರವರೇ, ಮಾತೇಶ್ ಬಿರಾದರ್ ಗೌಡ್ರವ್ರೆ, ಬಸವರಾಜ್ ಕತ್ತಿ ಅವರೇ, ಮಾತೇಶ್ ಸುಲ್ಬಣ್ಣವರವರೇ, ಬಸವರಾಜ್ ಹರಳಿ ಅವರೇ, ಬಸು ಅರಬಿಚ್ಚಿ ಅವರೇ, ಶಂಕರ್ ಇಟ್ನಾಳ್ ಅವರೇ, ಹಾಗೂ ವಿಶೇಷವಾಗಿ ಬೆಂಗಳೂರಿನಿಂದ ನಿಮ್ನೆಲ್ಲರನ್ನೂ ಭೇಟಿಯಾಕ ನಿಮ್ಮ ನೆಚ್ಚಿನ ಆಕ್ಟ್ರೆಸ್ ಅವರು ಬಂದಿದ್ದಾರೆ, ಮೇಘಾ ಶೆಟ್ಟಿ ಅವರು, ಭವ್ಯ ಅವರು, ಚಾರು ಅವರು, ಪ್ರತಿಯೊಬ್ಬರಿಗೂ ಕೂಡ ನಮಸ್ಕಾರ. ಹಾಗೂ ಸೊಪ್ಪಡ್ಲ ಊರಿನ ಎಲ್ಲ ಗುರು ಹಿರಿಯರು, ನನ್ನ ತಾಯಂದ್ರು, ಇವತ್ ನಿಜವಾಗ್ಲೂ ನನಗಂತೂ ಮಾಹಿತಿ ಇದ್ದಿದ್ದಿಲ್ಲ ನಿಮ್ ಈ ಊರಿಗೆ ಬರ್ಬೇಕಾದ್ರೆ ಇವತ್ತು ಜಾತ್ರೆ ಐತೆ ಅಂತ ಹೇಳಿ. ಆದ್ರ ನನ್ನ ಭಾಗ್ಯ ಅಂತ ತಿಳ್ಕೊತೀನಿ ನಾ. ನಿಮ್ಮೆಲ್ಲರ ಜೊತೆ ನನಗೂ ಕೂಡ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಕ್ಕೆ ಮತ್ತೆ ದೇವಿ ಆಶೀರ್ವಾದ ಸಿಗಾಕ ಒಂದ್ ನನ್ನ ಜೀವನದಾಗಿಂದ ಒಂದ್ ಭಾಗ್ಯ ಅಂತ ತಿಳ್ಕೊತೀನಿ ನಾ. ನಮ್ ತಾಯಿಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಇವತ್ ಬರ್ಬೇಕಾಗಿತ್ತು. ಆದ್ರ ಚುನಾವಣೆ ಸಮಯ, ಬಹಳಷ್ಟು ಕಡೆ ಓಡಾಡಕತ್ತಾರ, ಬಹಳಷ್ಟು ಕಡೆ ನಾನು ಕೂಡ ಹೋಗ್ತಾ ಇದ್ದೀನಿ. ಇಂಥ ಮಠ ಮಠ ಬಿಸಿಲಿದ್ರು ಕೂಡ ತಾವೆಲ್ಲರೂ ಸೇರಿ ಇಲ್ಲಿ ನಿಂತ ನಮ್ ಎರಡು ಮಾತು ಕೇಳಾಕತ್ತಾರ ಅಂದ್ರ ಈ ಬಾರಿ ಬದಲಾವಣೆ ಗಾಳಿ ಎಲ್ಲಾ ಕಡೆ ಬೀಸಾಕತ್ತೈತೆ ಅಂತ ಹೇಳಿ ನನಗೊಂದು ನಂಬಿಕೆ. ಬಹಳಷ್ಟು ಉತ್ಸುಕತೆಯಿಂದ ಎಲ್ಲ ತಾಯಿಯಂದ್ರ ನನ್ನ ಇವತ್ತು ಕೇಳಾಕತ್ತಾರ. ಅವ್ರಿಗೆಲ್ಲ ಕೆಲವೊಬ್ರಿಗೆ ನನ್ ಬಗ್ಗೆ ಗೊತ್ತೈತಿ, ಕೆಲವೊಬ್ರಿಗೆ ನನ್ ಬಗ್ಗೆ ಗೊತ್ತಿಲ್ಲ. ಆದ್ರೆ ನಿಮ್ಮೆಲ್ಲರಿಗೂ ಇಷ್ಟ ಹೇಳಲಿಕ್ಕೆ ಬಯಸ್ತೀನಿ, ತಾಯಿಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಈ ಭಾಗದ ಜನಪ್ರಿಯ ಶಾಸಕರಾದಂತ ವಿಶ್ವಾಸನ ವೈದ್ಯ ಅವರಾಗಿರ್ಬೋದು, ಇವರಿಬ್ರು ನಾಯಕರು ಮಾಡುವಂತ ಒಂದು ಒಳ್ಳೆಯ ಕೆಲಸ, ಇವರಿಬ್ರು ನಾಯಕರು ಮಾಡುವಂತ ಒಂದು ಅಭಿವೃದ್ಧಿ, ಮಾಡುವಂತ ಒಂದು ಗುರಿ ಕಟ್ಕೊಂಡು ಇವತ್ತು ಲೋಕಸಭಾ ಚುನಾವಣೆಗೆ ನಾನು ನಿಂತಿದ್ದೇನೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 2014ರಾಗ ನಮ್ ತಾಯಿಯವರು ಕೂಡ ಲೋಕಸಭೆ ಚುನಾವಣೆ ನಿಂತಿದ್ರು. ಆದ್ರ ಅಂತ ಒಂದು ದೊಡ್ಡ ಗಾಳ್ಯಾಗ ಬಹಳ ಕಡಿಮೆ ಮತಗಳ ಅಂತರದಿಂದ ಸೋಲನ್ನು ಒಪ್ಕೋಬೇಕಾಯ್ತು. ಆದ್ರ ನೀವು ಬಹಳಷ್ಟು ದೊಡ್ಡ ಆಶೀರ್ವಾದ ಮಾಡಿ ನಮ್ಮ ಮೇಲೆ ಆರಿಸ್ ಬಂದ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರಿ. ಆ ನಿಮ್ಮ ಒಂದು ಋಣ ತೀರ್ಸಾಕೆ ಒಂದು ನನಗೆ ಅವಕಾಶ ಸಿಕ್ಕೈತೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬರೋಬ್ಬರಿ 20 ವರ್ಷದಿಂದ ಈ ಭಾಗದಲ್ಲಿ ಇದ್ದಂತ ಸಂಸದರು, ಇದ್ದಂತ ಬಿಜೆಪಿ ಸಂಸದರು ಎಷ್ಟು ಸತಿ ನಿಮ್ಮ ಊರು ಬಂದಾರ?